ಪರಮಾನಂದ ಮಾಧವ ಅಂದ್ರೆ ದೇವರ ದಯೆಯಾದ್ರೆ ಮೂಕಂ, ಮೂಕನು ವಾಕ್ಪಟುವಾಕಣಂತ ಒಮ್ಮಿಂದೊಮ್ಮೆ ಮಾತಾಡಕ್ ಬರಲ್ದವ ವಾಚಾಳಿ, ಮೂಕಂ ಕರೋತಿ ವಾಚಾಳಿ, ಕರೋತಿ ಅಂದ್ರೆ ಮಾಡಿಬಿಡ್ತಾರೆ. ಮೂಕನು ಮಹಾ ವಾಕ್ಪಟುವಾಗಿ ಪರಿವರ್ತಿತನಾಗಬಲ್ಲ. ಪಂಗುಂ ಲಂಗಯತೆ ಗಿರಿಂ, ಪಂಗುಂ ಅಂದ್ರೆ ಕುಂಟ, ಏನು ಕಾಲಿಲ್ದವ ಪರ್ವತವನ್ನು ಹತ್ತುವಂತ ತಾಕತ್ ಬರ್ತದೆ. ಅಂತಹ ತಾಕತ್ತನ್ನು ಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲಿರುವ ಎಲ್ಲ ಗುರುಗಳಿಗೆ ಪೂಜ್ಯರಿಗೆ ನನ್ನ ನಮಸ್ಕಾರವನ್ನು ಸಲ್ಲಿಸ್ತಾ,
ಅಣ್ಣ, ಮೈಕ್ ಕರೆಕ್ಟ್ ಆಗಲಿ, ಮೈಕ್
ಅಜ್ಞಾನ ತಿಮಿರಾಂಧಸ್ಯ ಜ್ಞಾನ ಶಲಾಕಾಯ ಚಕ್ಷುರುನ್ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನದ ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನದ ಕಣ್ಣುಗಳನ್ನು ನೀಡಿದ ಎಲ್ಲ ಗುರುಗಳಿಗೆ ನನ್ನ ನಮಸ್ಕಾರವನ್ನು ಸಲ್ಲಿಸ್ತಾ, ಇವತ್ತು ಜಪಯಜ್ಞ ಇದೆ. ಜಪಯಜ್ಞದ ಕುರಿತು ಒಂದೆರಡು ಮಾತುಗಳನ್ನ ಹೇಳಬೇಕು ಅಂತ ನನ್ನ ಅನಿಸಿಕೆ.
ಅಣ್ಣ, ಮೈಕ್ ಕರೆಕ್ಟ್ ಆಗಿ ಹಿಡಿದು ಮಾತಾಡು,
ಕರೆಕ್ಟ್, ಓಕೆ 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 ಈ ವಿಷಯ ಏನಂತಂದ್ರೆ, ಯಜ್ಞಾನಾಂ ಜಪ ಯಜ್ಞೋಸ್ಮಿ, ಇದೊಂದು ಭಗವದ್ಗೀತೆಯ ವಾಕ್ಯ.
ಇಲ್ಲಿ ಬರಲ್ಲ.
ಯಜ್ಞೋಸ್ಮಿ, ಅಸ್ಮಿ ಅಂದ್ರೆ ನಾನು ಅಂದಂಗ. ಅದ್ರೊಳಗೆ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾ ಇರ್ತಾನೆ ಏನಂತಂದ್ರ, ಹತ್ತಿರದಲ್ಲಿ ಅವ ಅರ್ಜುನ ಪೂರ್ತಿ ನಡಗಿರ್ತಾನ, ಅವ ಯುದ್ಧ ಮಾಡಕ್ ಅಂತೇಳಿ ನಿಂತಿರ್ತಾನ, ನಾ ಯುದ್ಧ ಮಾಡಕ್ ಒಲ್ಲೆ ಅಂತೇಳಿ ಅಳ್ಲಿಕ್ ಸ್ಟಾರ್ಟ್ ಮಾಡ್ತಾನ, ಅವ ಅಂಜಿ ಬಿಡ್ತಾನ ಅವ ಪೂರ್ತಿ. ಆ ಟೈಮ್ ಒಳಗೆ ಭಗವದ್ಗೀತೆಯನ್ನ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾನ. ಅಲ್ಲಿ ಹೇಳ್ತಾನೆ, ಯಜ್ಞಾನಾಂ ಜಪ ಯಜ್ಞೋಸ್ಮಿ ಅಂದ್ರೆ ಯಜ್ಞಗಳಲ್ಲಿ ಜಪಯಜ್ಞ ನಾನು, ವೃಕ್ಷಗಳಲ್ಲಿ ಅರಳಿ ವೃಕ್ಷ ನಾನು, ಹಾಗೆ ನದಿಗಳಲ್ಲಿ ಗಂಗಾ ನದಿ ಅಂತ ಹೇಳ್ತಾನೆ. ಹಾಗೆ ನಾನು ಜಪದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ತೇನೆ. ಜಪದ ಬಗ್ಗೆ ಆ ಶ್ರದ್ಧಾನಂದ ಅಜ್ಜರು ಎಲ್ಲರಿಗೂ ದೀಕ್ಷೆಯನ್ನ ಕೊಟ್ಟಾರ, ಹಂಗ ಅಪ್ಪಾರು ಎಲ್ಲರಿಗೂ ದೀಕ್ಷೆಯನ್ನ ಕೊಟ್ಟಾರ. ಆ ಮಂತ್ರದೊಳಗೆ ಇರ್ತಕ್ಕಂತಹ ಶಕ್ತಿ ಏನು ಅಂತೇಳಿ ಕೆಲವೊಂದಿಷ್ಟು ಗ್ರಂಥಗಳನ್ನ ನಾನು ಅಧ್ಯಯನ ಮಾಡಿದೆ. ಕೆಲವೊಂದಿಷ್ಟು ರಹಸ್ಯಮಯ ಮಂತ್ರಗಳು, ಆ ಮಂತ್ರಗಳನ್ನ ಉಚ್ಚಾರ ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿ ಅಲ್ಲಿ ಗ್ರಂಥದೊಳಗೆ ಅದಾವ. ಅಷ್ಟ ಸಿದ್ಧಿಗಳು ದೊರಿತವೆ ಅಂತಿದೆ. ಅಷ್ಟ ಸಿದ್ಧಿಗಳಂದ್ರೆ ಯಾವ್ದಂದ್ರೆ ಅಣಿಮ, ಮಹಿಮ, ಲಗಿಮ, ಗರಿಮ ಅಂತಂದ್ರೆ ಪ್ರಕಾಮ್ಯ, ಈಶಿತ್ವ, ವಶಿತ್ವ. ಆ ಮಂತ್ರಗಳನ್ನ ಉಚ್ಚಾರ ಮಾಡೋದ್ರಿಂದ ಏನಾಗ್ತದೆ ಅಂತಂದ್ರೆ ಅಣಿಮ, ಯೋಗಿಗೆ ಯಾವ ಸಿದ್ಧಿ ಬರ್ತದೆ ಅಂದ್ರೆ ಅಣಿಮ ಒಂದು ಅಣುವಿನಷ್ಟು ಸಣ್ಣವಾಗಿಬಿಡ್ತಾನೋ, ಗರಿಮ ಒಂದು ಬೆಟ್ಟದಷ್ಟು ದೊಡ್ಡವಾಗ್ತಕ್ಕಂತ ಶಕ್ತಿ ಅವನಲ್ಲಿ ಬರ್ತದೆ. ಗರಿಮ ಅಂತಂದ್ರೆ ಆಮೇಲೆ ಲಗಿಮ ಹತ್ತಿಯಂತೆ ತೆಳುವಾಗ ಬಲ್ಲ, ಈಶಿತ್ವ ಎಲ್ಲದರ ಮೇಲೆ ತಾನೇ ದೇವರಂತರ ಪವರ್ ಆಗಿರ್ತಕ್ಕಂಥ ಶಕ್ತಿ ಅವನಲ್ಲಿ ಬರ್ತದೆ. ಪ್ರಕಾಮ್ಯ ಅಂದ್ರೆ ಇವನು ಏನ್ ಬಯಸ್ತಾನೋ ಅದು ಪಟ್ನ ಸಿಕ್ಕೇ ಬಿಡ್ತೈತೆ ಅವ್ನು. ಒಮ್ಮಿಂದೊಮ್ಮೆ ರಾಜ ಅಂತಂದ್ರೆ ಆಗಿಂದಾಗನೇ ರಾಜ. ಅಷ್ಟು ಎಲ್ಲವನ್ನ ಶಕ್ತಿಯನ್ನ ಕೊಡ್ತಕ್ಕಂತ ಈ ಜಪಯಜ್ಞ ಇದೆ. ಇದನ್ನ ಎಲ್ಲರನ್ನು ಮಾಡ್ಕೊಂತ ಹೋಗಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.